ನಮಸ್ಕಾರ ಸ್ನೇಹಿತರೆ, ನಮ್ಮ ಜೀವನದಲ್ಲಿ ಜ್ಞಾನ, ವಿದ್ಯೆ, ಕಲೆ ಮತ್ತು ಭಕ್ತಿ ಒಂದಾಗಿ ಮೇಳೈಸುವ ದಿನ ಯಾವುದು ಗೊತ್ತಾ? ಅದೇ ವಸಂತಪಂಚಮಿ. ಈ ಒಂದು ದಿನ ನಮ್ಮ ಬದುಕಿಗೆ ಹೊಸ ಆರಂಭ, ಹೊಸ ಬೆಳಕು, ಹೊಸ ಪ್ರೇರಣೆ ತರುತ್ತದೆ. ಇಂದು ಈ ವಿಡಿಯೋದಲ್ಲಿ ನಾವು ವಸಂತ ಪಂಚಮಿಯ ಅರ್ಥ, ಮಹತ್ವ, ಇತಿಹಾಸ, ಪೂಜಾ ವಿಧಾನ ಮತ್ತು ಅದರಿಂದ ನಮ್ಮ ಜೀವನಕ್ಕೆ ದೊರೆಯುವ ಆಶೀರ್ವಾದಗಳನ್ನು ತಿಳಿದುಕೊಳ್ಳೋಣ. ವಸಂತಪಂಚಮಿ ಎಂದರೇನು? ವಸಂತಪಂಚಮಿ ಎಂದರೆ ಮಾಘ ಮಾಸದ ಶುಕ್ಲ ಪಕ್ಷದ ಪಂಚಮಿ ತಿಥಿಯಲ್ಲಿ ಆಚರಿಸುವ ಪವಿತ್ರ ಹಬ್ಬ. ಈ ದಿನದಿಂದಲೇ ವಸಂತ ಋತು ಆರಂಭವಾಗುತ್ತದೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ಪ್ರಕೃತಿಯಲ್ಲಿ ಹೂಗಳು ಅರಳುತ್ತವೆ, ಮರಗಳಿಗೆ ಹೊಸ ಎಲೆಗಳು ಬರುತ್ತವೆ, ಹಸಿರು ಹಳದಿ ಬಣ್ಣಗಳು ಎಲ್ಲೆಡೆ ಕಾಣಿಸುತ್ತವೆ. ಇದು ಕೇವಲ ಋತು ಬದಲಾವಣೆಯಲ್ಲ, ಇದು ಮನಸ್ಸಿನ ಬದಲಾವಣೆ, ಜೀವನದ ಪುನರಾರಂಭ ಮತ್ತು ಜ್ಞಾನಕ್ಕೆ ಆಹ್ವಾನ. ಈ ದಿನ ಯಾರ ಪೂಜೆ ಮಾಡಲಾಗುತ್ತದೆ? ವಸಂತಪಂಚಮಿ ದಿನವನ್ನು ಮುಖ್ಯವಾಗಿ ಸರಸ್ವತಿ ದೇವಿ, ಜ್ಞಾನ, ವಿದ್ಯೆ, ಸಂಗೀತ ಮತ್ತು ಕಲೆಯ ದೇವಿ ಯವರ ಪೂಜೆಗೆ ಸಮರ್ಪಿಸಲಾಗಿದೆ. ಸರಸ್ವತಿ ದೇವಿ ಬಿಳಿ ವಸ್ತ್ರಧಾರಿಣಿ, ಕೈಯಲ್ಲಿ ವೀಣೆ, ಮತ್ತೊಂದು ಕೈಯಲ್ಲಿ ಪುಸ್ತಕ, ಪವಿತ್ರ ನದಿಯ ತೀರದಲ್ಲಿ ಆಸೀನಳಾಗಿರುವ ರೂಪ. ಅವರು ನಮಗೆ ನೀಡುವುದು ಜ್ಞಾನ, ವಿವೇಕ, ಶುದ್ಧ ಚಿಂತನೆ, ಸೃಜನಶೀಲತೆ. ಪೌರಾಣಿಕ ಹಿನ್ನೆಲೆ. ಪುರಾಣಗಳ ಪ್ರಕಾರ ಬ್ರಹ್ಮದೇವರು ಸೃಷ್ಟಿ ಮಾಡಿದ ಜಗತ್ತು ನಿಶ್ಶಬ್ದವಾಗಿತ್ತು. ಶಬ್ದ, ಸಂಗೀತ, ಭಾಷೆಯಿಲ್ಲದ ಜಗತ್ತು ಅದು. ಆಗ ಬ್ರಹ್ಮದೇವರು ತಮ್ಮ ಕಮಂಡಲದಿಂದ ಜಲವನ್ನು ಭೂಮಿಗೆ ಎರಚಿದರು. ಆ ಜಲದಿಂದ ಅವತರಿಸಿದ ದೇವಿಯೇ ಸರಸ್ವತಿ. ಅವರು ವೀಣೆ ನುಡಿಸಿದ ಕ್ಷಣದಿಂದಲೇ ಶಬ್ದ ಹುಟ್ಟಿತು, ಸಂಗೀತ ಜನ್ಮವಾಯಿತು, ಭಾಷೆಗೆ ರೂಪ ಸಿಕ್ಕಿತು, ಜ್ಞಾನಲೋಕದಲ್ಲಿ ಹರಡಿತು. ಆ ದಿನವೇ ವಸಂತಪಂಚಮಿ ಎಂದು ಪ್ರಸಿದ್ಧವಾಯಿತು. ಹಳದಿ ಬಣ್ಣದ ಮಹತ್ವ. ಈ ದಿನ ಎಲ್ಲರೂ ಹಳದಿ ವಸ್ತ್ರ ಧರಿಸುವ ಸಂಪ್ರದಾಯವಿದೆ. ಹಳದಿ ಬಣ್ಣ ಎಂದರೆ ಸಂತೋಷ, ಸಮೃದ್ಧಿ, ಜ್ಞಾನ, ಉತ್ಸಾಹ. ಹಳದಿ ಬಣ್ಣವು ಸೂರ್ಯನ ಶಕ್ತಿಯ ಪ್ರತೀಕ ಮತ್ತು ವಸಂತ ಋತುವಿನ ಉಷ್ಣತೆ, ಉತ್ಸಾಹವನ್ನು ಸೂಚಿಸುತ್ತದೆ. ವಸಂತಪಂಚಮಿ ಪೂಜಾ ವಿಧಾನ. ಈ ದಿನ ಮನೆಯಲ್ಲಿ ಸರಸ್ವತಿ ದೇವಿಯ ಸರಳ ಪೂಜೆಯನ್ನು ಹೇಗೆ ಮಾಡಬೇಕು ನೋಡೋಣ. ಮನೆ ಸ್ವಚ್ಛಗೊಳಿಸಿ, ಸರಸ್ವತಿ ದೇವಿಯ ಫೋಟೋ ಅಥವಾ ಮೂರ್ತಿ ಸ್ಥಾಪಿಸಿ, ಹಳದಿ ಹೂವು, ಹಳದಿ ವಸ್ತ್ರ, ಕುಂಕುಮ, ಅಕ್ಷತೆ ಅರ್ಪಿಸಿ, ಪುಸ್ತಕಗಳು, ಸಂಗೀತವಾದ್ಯಗಳು, ಕಲಾ ಸಾಮಗ್ರಿಗಳನ್ನು ದೇವಿಯ ಮುಂದೆ ಇಡಿ. ಈ ಮಂತ್ರವನ್ನು ಜಪಿಸಿ: ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ, ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಅರ್ಥ: ಓ ಸರಸ್ವತಿ ದೇವಿಯೇ, ನೀನು ವರಗಳನ್ನು ನೀಡುವವಳು. ನಾನು ಆರಂಭಿಸುವ ವಿದ್ಯಾ ಪ್ರಯತ್ನದಲ್ಲಿ ಸದಾ ನನಗೆ ಯಶಸ್ಸು ನೀಡು. ವಿದ್ಯಾರಂಭ ಸಂಸ್ಕಾರ. ವಸಂತಪಂಚಮಿ ದಿನವೇ ಮಕ್ಕಳಿಗೆ ಅಕ್ಷರಾಭ್ಯಾಸ ಆರಂಭಿಸುವುದು ಬಹಳ ಶುಭ ಎಂದು ನಂಬಲಾಗುತ್ತದೆ. ಈ ದಿನ ಮಕ್ಕಳು ಮೊದಲ ಅಕ್ಷರ ಬರೆಯುತ್ತಾರೆ, ಪುಸ್ತಕ ಹಿಡಿದು ಕಲಿಕೆಯ ಪಯಣ ಆರಂಭಿಸುತ್ತಾರೆ. ದೇವಿಯ ಆಶೀರ್ವಾದದೊಂದಿಗೆ ವಿದ್ಯೆ ಜೀವನದಲ್ಲಿ ಪ್ರವೇಶಿಸುತ್ತದೆ. ಇದು ಕೇವಲ ಮಕ್ಕಳಿಗೆ ಮಾತ್ರವಲ್ಲ, ನಾವು ಎಲ್ಲರೂ ಜೀವನದಲ್ಲಿ ಹೊಸ ಕಲಿಕೆ ಆರಂಭಿಸಲು ಈ ದಿನ ಅತ್ಯಂತ ಶುಭ. ಸಂಗೀತ, ಕಲೆ ಮತ್ತು ಸೃಜನಶೀಲತೆ. ಸರಸ್ವತಿ ದೇವಿ ಕೇವಲ ವಿದ್ಯೆಯಲ್ಲ, ಸಂಗೀತ, ನೃತ್ಯ, ಚಿತ್ರಕಲೆ, ಸಾಹಿತ್ಯ ಇವುಗಳ ದೇವಿಯೂ ಹೌದು. ಈ ದಿನ ಸಂಗೀತ ವಿದ್ಯಾರ್ಥಿಗಳು ವೀಣೆ, ತಬಲಾ, ವಯೋಲಿನ್ ಪೂಜೆ ಮಾಡುತ್ತಾರೆ. ಬರಹಗಾರರು ತಮ್ಮ ಪೆನ್ನು ಪುಸ್ತಕಗಳನ್ನು ಪೂಜಿಸುತ್ತಾರೆ. ಕಲಾವಿದರು ತಮ್ಮ ಕಲಾ ಸಾಧನಗಳಿಗೆ ನಮನ ಸಲ್ಲಿಸುತ್ತಾರೆ. ಇದು ನಮಗೆ ನೆನಪಿಸುತ್ತದೆ, ಕಲೆ ಕೂಡ ಭಕ್ತಿ, ಸೃಜನಶೀಲತೆ ಕೂಡ ದೇವರ ಸೇವೆ. ವಸಂತಪಂಚಮಿ ಮತ್ತು ಜೀವನದ ಸಂದೇಶ. ವಸಂತಪಂಚಮಿ ನಮಗೆ ಹೇಳುವ ಮಹತ್ವದ ಸಂದೇಶಗಳು. 1. ಹಳೆಯ ನೋವುಗಳನ್ನು ಬಿಟ್ಟು ಹೊಸ ಆರಂಭ ಮಾಡಿ. 2. ಜ್ಞಾನವನ್ನು ಜೀವನದ ಬೆಳಕಾಗಿಸಿಕೊಳ್ಳಿ. 3. ಕಲೆ, ಸಂಗೀತ, ಸೃಜನಶೀಲತೆಯನ್ನು ಗೌರವಿಸಿ. 4. ಮನಸ್ಸಿನಲ್ಲಿ ಶುದ್ಧತೆ ಮತ್ತು ಶಾಂತಿ ಬೆಳೆಸಿಕೊಳ್ಳಿ. ಪ್ರಕೃತಿ ಹೇಗೆ ಹೊಸ ಎಲೆಗಳನ್ನು ತರುತ್ತದೋ, ನಾವು ಕೂಡ ನಮ್ಮ ಜೀವನದಲ್ಲಿ ಹೊಸ ಚಿಂತನೆ, ಹೊಸ ದಾರಿಯನ್ನು ಸ್ವೀಕರಿಸಬೇಕು. ವಸಂತಪಂಚಮಿ ಮತ್ತು ಭಕ್ತಿಭಾವ. ಈ ದಿನ ಕೇವಲ ಹಬ್ಬವಲ್ಲ, ಇದು ಭಕ್ತಿಯ ಅನುಭವ, ಜ್ಞಾನಕ್ಕೆ ಶರಣಾಗುವ ದಿನ, ಅಹಂಕಾರ ತ್ಯಜಿಸಿ ವಿನಯ ಸ್ವೀಕರಿಸುವ ದಿನ. ಸರಸ್ವತಿ ದೇವಿಯ ಮುಂದೆ ನಿಂತು ನಾವು ಕೇಳಬೇಕಾದ ಪ್ರಾರ್ಥನೆ: ದೇವಿಯೇ, ನಮಗೆ ಹೆಚ್ಚು ಜ್ಞಾನ ಬೇಡ, ಸರಿಯಾದ ಜ್ಞಾನ ಕೊಡು. ಹೆಚ್ಚು ಮಾತು ಬೇಡ, ಸತ್ಯ ಮಾತು ಕೊಡು. ಹೆಚ್ಚು ವಿದ್ಯೆ ಬೇಡ, ಜೀವನಕ್ಕೆ ಉಪಯೋಗವಾಗುವ ವಿದ್ಯೆ ಕೊಡು. ಸಮಾಪನೆ. ಸ್ನೇಹಿತರೆ, ವಸಂತಪಂಚಮಿ ನಮಗೆ ಕಲಿಸುವುದು ಒಂದೇ ವಿಷಯ: ಜ್ಞಾನವೇ ನಿಜವಾದ ಐಶ್ವರ್ಯ, ಭಕ್ತಿಯೇ ನಿಜವಾದ ಶಕ್ತಿ, ಶುದ್ಧ ಮನಸ್ಸೇ ನಿಜವಾದ ದೇವಾಲಯ. ಈ ವಸಂತಪಂಚಮಿ ನಿಮ್ಮ ಜೀವನಕ್ಕೆ ಹೊಸ ಬೆಳಕು ತರಲಿ, ಹೊಸ ಉತ್ಸಾಹ ತುಂಬಲಿ, ಹೊಸ ದಾರಿ ತೋರಿಸಲಿ. ಸರಸ್ವತಿ ದೇವಿಯ ಕೃಪೆಯಿಂದ ನಿಮ್ಮ ಜೀವನ ಸದಾ ಜ್ಞಾನಮಯವಾಗಿರಲಿ. ಧನ್ಯವಾದಗಳು.